ಎಲ್ಲರಿಗೂ ನಮಸ್ಕಾರ. ನಾನು ಈ ವಿಡಿಯೋದಲ್ಲಿ 9ನೇ ತರಗತಿಯಲ್ಲಿ ಇರುವಂತಹ ರಾಮರಾಜ್ಯ ಪಾಠದ ಪರಿಷ್ಕೃತ ಪಠ್ಯ 2024ರಲ್ಲಿ ಇರುವಂತಹ ಭಾಷಾ ಚಟುವಟಿಕೆಯಲ್ಲಿ ಇರುವಂತಹ ಆದೇಶ ಸಂಧಿ, ಕ್ರಿಯಾ ಸಮಾಸ ಹಾಗಂದ್ರೆ ಏನು, ಸಂಬಂಧೀಕರಣದಂತಹ ಪ್ರಶ್ನೆಗಳು, ಸ್ವಂತ ವಾಕ್ಯ, ಸಮಾಸ ಮತ್ತು ಗಾದೆಗಳಿಗೆ ಸಂಬಂಧಪಟ್ಟ ಹಾಗೆ ಮಾದರಿ ಉತ್ತರಗಳನ್ನು ಸಿದ್ಧಪಡಿಸಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಎಲ್ಲರೂ ಇದರ ಸದುಪಯೋಗವನ್ನು ಪಡ್ಕೋಬೇಕು ಅನ್ನುವಂಥದ್ದೇ ನನ್ನ ಆಶಯ ಆಗಿದೆ. ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರಿಸಿ. ಒಂದನೇ ಪ್ರಶ್ನೆ, ಆದೇಶ ಸಂಧಿ ಎಂದರೇನು? ಉದಾಹರಣೆ ಕೊಡಿ. ಮಾದರಿ ಉತ್ತರ: ಉತ್ತರ ಪದದ ಆದಿಯಲ್ಲಿರುವಂತಹ ಕಾತಾಪಗಳಿಗೆ ಬದಲಾಗಿ ಕ್ರಮವಾಗಿ ಗಾದಾಬ ವ್ಯಂಜನಗಳು ಆದೇಶವಾಗ್ತವೆ. ಕೆಲವೊಮ್ಮೆ ಉತ್ತರ ಪದದ ಆದಿಯಲ್ಲಿ ಪ, ಬ, ಮ ವ್ಯಂಜನಗಳಿಗೆ ವಕಾರ ಆದೇಶವಾಗಿ ಬರುತ್ತೆ. ಇದನ್ನು ನಾವು ಆದೇಶ ಸಂಧಿ ಅಂತ ಹೇಳಿ ಕರಿತೀವಿ. ಉದಾಹರಣೆಗೆ ತುದಿ ಪ್ಲಸ್ ಕಾಲಲ್ಲಿ, ತುದಿಗಾಲಲ್ಲಿ. ಉತ್ತರ ಪದದಲ್ಲಿರುವಂತಹ ಮೊದಲ ವ್ಯಂಜನಾಕ್ಷರವನ್ನು ಗಮನಿಸ್ಕೊಳ್ಳಿ. ಕಾ ಇದೆ, ಕಾಗೆ ಬದಲಾಗಿ ಗಾ ಬಂದಿದೆ. ಹುಲಿದೊಗಲು, ಹುಲಿ ಪ್ಲಸ್ ತೊಗಲು, ತಕಾರಕ್ಕೆ ಬದಲಾಗಿ ದಕಾರ ಆದೇಶವಾಗಿ ಬಂದಿದೆ. ಕಣ್ ಪ್ಲಸ್ ಪನಿ, ಕಂಬನಿ, ಪಕಾರಕ್ಕೆ ಬಕಾರ ಆದೇಶವಾಗಿ ಬಂದಿದೆ. ನೀರ್ ಪ್ಲಸ್ ಪನಿ, ನೀರ್ವನಿ, ಪಕಾರಕ್ಕೆ ವಕಾರ ಬಂದಿದೆ. ಕಡು ಪ್ಲಸ್ ಬೆಳ್ಪು, ಕಡು ಬೆಳ್ಪು, ಬಕಾರಕ್ಕೆ ವಕಾರ ಆದೇಶವಾಗಿ ಬಂದಿದೆ. ಮೆಲ್ ಪ್ಲಸ್ ಮಾತು, ಮೆಲ್ವಾತು, ಮಕಾರಕ್ಕೆ ವಕಾರ ಆದೇಶವಾಗಿ ಬಂದಿದೆ. ಪ್ರಶ್ನೆ ಸಂಖ್ಯೆ 2, ಕ್ರಿಯಾ ಸಮಾಸ ಎಂದರೇನು? ಉದಾಹರಣೆ ಕೊಡಿ. ಮಾದರಿ ಉತ್ತರವನ್ನು ಗಮನಿಸ್ಕೊಳ್ಳಿ. ಪೂರ್ವಪದ ನಾಮಪದವಾಗಿದ್ದು ದ್ವಿತೀಯ ವಿಭಕ್ತಿಯಿಂದ ಕೂಡಿದ್ದು ಪರಪದವು ಅಂದರೆ ಉತ್ತರ ಪದ ಕ್ರಿಯಾಪದ ಆಗಿದ್ದರೆ ಅದನ್ನು ನಾವು ಕ್ರಿಯಾ ಸಮಾಸ ಅಂತ ಹೇಳಿ ಕರಿತೀವಿ. ಉದಾಹರಣೆಯನ್ನು ಗಮನಿಸ್ಕೊಳ್ಳಿ. ಮನೆಯನ್ನು ಪ್ಲಸ್ ಕಟ್ಟಿದನು, ಮನೆ ಕಟ್ಟಿದನು. ಮೈಯನ್ನು ಪ್ಲಸ್ ಮರೆತು, ಮೈ ಮರೆತು. ಕೈಯಂ ಪ್ಲಸ್ ಪಿಡಿದು, ಕೈ ಬಿಡಿದು. ಈ ಉದಾಹರಣೆಗಳನ್ನು ನೋಡಿದಾಗ ನಿಮಗೆ ಗೊತ್ತಾಗುತ್ತೆ. ಮನೆಯನ್ನು, ಮೈಯನ್ನು, ಕೈಯಂ ಅಂದಾಗ ಅನ್ನು ಅನ್ನುವಂತಹ ವಿಭಕ್ತಿ ಪ್ರತ್ಯಯ ಇದೆ. ಇದು ದ್ವಿತೀಯ ವಿಭಕ್ತಿ ಪ್ರತ್ಯಯ. ಉತ್ತರ ಪದವನ್ನು ಗಮನಿಸ್ಕೊಳ್ಳಿ. ಕಟ್ಟಿದನು, ಮರೆತು, ಪಿಡಿದು ಇವೆಲ್ಲ ಕ್ರಿಯಾಪದಗಳು. ಹಾಗಾಗಿ ಇದು ಕ್ರಿಯಾ ಸಮಾಸಕ್ಕೆ ಉದಾಹರಣೆಯಾಗಿದೆ. ಆ ಪ್ರಶ್ನೆಯನ್ನು ಗಮನಿಸ್ಕೊಳ್ಳಿ. ಕೊಟ್ಟಿರುವ ಮೊದಲೆರಡು ಪದಗಳಿಗಿರುವ ಸಂಬಂಧದಂತೆ ಮೂರನೆಯ ಪದಕ್ಕೆ ಸಂಬಂಧಿಸಿದ ನಾಲ್ಕನೆಯ ಪದವನ್ನು ಬರೆಯಿರಿ. ಇದು ಸಂಬಂಧೀಕರಣ ಪ್ರಶ್ನೆಗಳು ಅಂತ ಹೇಳಿ ಕರಿತೀವಿ. ಒಂದನೇ ಪ್ರಶ್ನೆಯನ್ನು ಗಮನಿಸ್ಕೊಳ್ಳಿ. ಯ, ರ, ಲ, ವ ಇವು ಅವರ್ಗೀಯ ವ್ಯಂಜನಗಳು. ಹಾಗಾದರೆ ನ್ಯಾ, ನ್ಯ, ಣ, ನ, ಮಗಳು ಯಾವ ಗುಂಪಿಗೆ ಸೇರ್ತವೆ? ಅನುನಾಸಿಕ ಅಕ್ಷರಗಳು. ಪ್ರಶ್ನೆ ಸಂಖ್ಯೆ 2, ತುಪ್ಪಳದಂತೆ ಲೋಪಸಂಧಿ. ಹಾಗಾದರೆ ಬೆಟ್ಟದವರೆ ಯಾವ ಸಂಧಿ? ಆದೇಶ ಸಂಧಿ.
ಮೂರನೇ ಪ್ರಶ್ನೆ, ಈ ಹೊನ್ನು ಗಮಕ ಸಮಾಸ. ಸ್ಥಾಪನೆ ಮಾಡು ಕ್ರಿಯಾ ಸಮಾಸ. ಸ್ಥಾಪನೆಯನ್ನು ಪ್ಲಸ್ ಮಾಡು, ಮಾಡು ಅನ್ನುವಂಥದ್ದು ಕ್ರಿಯಾಪದ ಆಗಿದೆ, ಹಾಗಾಗಿ ಇದು ಕ್ರಿಯಾ ಸಮಾಸ. ಪ್ರಶ್ನೆ ಸಂಖ್ಯೆ 4, ಮಳೆಯಲ್ಲಿ ಆಗಮ ಸಂಧಿ. ಯು ಅನ್ನುವಂಥದ್ದು ಆಗಮ ಆಗಿದೆ. ಮೆಲ್ವಾತು ಇದು ಆದೇಶ ಸಂಧಿ. ಮೆಲ್ ಪ್ಲಸ್ ಮಾತು ಮೆಲ್ವಾತು, ಮಕಾರಕ್ಕೆ ವಕಾರ ಆದೇಶವಾಗಿ ಬಂದಿದೆ. ಕೊಟ್ಟಿರುವ ಪದಗಳನ್ನು ಸ್ವಂತ ವಾಕ್ಯದಲ್ಲಿ ಬಳಸಿ ಬರೆಯಿರಿ. ಇಲ್ಲಿ 4 ಪದಗಳಿದೆ. ವಿಶಾರದ, ಅತ್ಯುಚ್ಚ, ಮನಃಶುದ್ಧಿ, ಸತ್ಕಾರ. ಇದು ಮಾದರಿ ವಾಕ್ಯಗಳು ಮಾತ್ರ ಆಗಿರುತ್ತೆ. ಮೊದಲು ನಮಗೆ ವಾಕ್ಯ ರಚನೆಯನ್ನು ಮಾಡ್ತೀವಿ ಅಂದಾಗ ಪದಗಳ ಅರ್ಥ ನಮಗೆ ಗೊತ್ತಿರಬೇಕು. ವಿಶಾರದ ಹಾಗಂದರೆ ಪ್ರೌಢ, ಪರಿಣತ ಅನ್ನುವಂತಹ ಅರ್ಥ ಇದೆ. ಮಾದರಿ ವಾಕ್ಯವನ್ನು ಗಮನಿಸಿ. ನಾವು ಜ್ಞಾನ ವಿಶಾರದರಾಗಲು ಪ್ರಯತ್ನಿಸಬೇಕು. ಅತ್ಯುಚ್ಚ ಹಾಗಂದರೆ ಶ್ರೇಷ್ಠ. ನಮ್ಮ ದೇಶದಲ್ಲಿ ಹಲವಾರು ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದವರಿಗೆ ಅತ್ಯುಚ್ಚ ಪ್ರಶಸ್ತಿಗಳನ್ನು ನೀಡುತ್ತಾರೆ. ಮನಃಶುದ್ಧಿ ಹಾಗಂದರೆ ಪರಿಶುದ್ಧ ಮನಸ್ಸು. ಮಾದರಿ ವಾಕ್ಯವನ್ನು ಗಮನಿಸ್ಕೊಳ್ಳಿ. ನಾವು ಮನಃಶುದ್ಧಿಗಾಗಿ ಯೋಗ ಧ್ಯಾನಗಳನ್ನು ಮಾಡಬೇಕು. ಸತ್ಕಾರ ಹಾಗಂದರೆ ಗೌರವ, ಆದರ. ಮನೆಗೆ ಬಂದವರನ್ನು ಸತ್ಕರಿಸುವುದು ನಮ್ಮ ಕರ್ತವ್ಯ. ಮುಖ್ಯ ಪ್ರಶ್ನೆಯನ್ನು ಗಮನಿಸ್ಕೊಳ್ಳಿ. ಕೊಟ್ಟಿರುವ ಪದಗಳನ್ನು ವಿಗ್ರಹಿಸಿ ಸಮಾಸ ಹೆಸರಿಸಿ. ಮರಗಾಲು, ಹೆಮ್ಮರ, ಬೆಳ್ಗೊಡೆ, ಒಗ್ಗಟ್ಟು, ಸಪ್ತಸ್ವರಗಳು. ಮರಗಾಲು, ಮರದ ಪ್ಲಸ್ ಕಾಲು. ಯಾವ ಸಮಾಸ? ತತ್ಪುರುಷ ಸಮಾಸ. ಇಲ್ಲಿ ಎರಡು ನಾಮಪದಗಳಿವೆ. ಮಧ್ಯದಲ್ಲಿರುವಂತಹ ವಿಭಕ್ತಿ ಪ್ರತ್ಯಯ ಲೋಪ ಆಗತ್ತೆ. ಉತ್ತರ ಪದದ ಅರ್ಥ ಪ್ರಧಾನವಾಗಿರುತ್ತೆ. ಎರಡನೇದು ಹೆಮ್ಮರ, ಹಿರಿದಾದ ಪ್ಲಸ್ ಮರ, ಕರ್ಮಧಾರೆಯ ಸಮಾಸ. ಕರ್ಮಧಾರೆಯ ಸಮಾಸ ಅಂದ್ರೇನು? ವಿಶೇಷಣ ವಿಶೇಷ್ಯದಿಂದ ಕೂಡಿರುವಂತಹ ಪದಗಳು. ಅಂದರೆ ಪೂರ್ವ ಪದವು ಗುಣವಾಚಕವಾಗಿರುತ್ತೆ, ವಿಶೇಷಣವಾಗಿರುತ್ತೆ, ಉತ್ತರ ಪದ ನಾಮಪದವಾಗಿರುತ್ತೆ. ಅದನ್ನು ನಾವು ಕರ್ಮಧಾರೆಯ ಸಮಾಸ ಅಂತ ಹೇಳಿ ಕರಿತೀವಿ. ಇಲ್ಲಿ ಮರದ ವಿಶೇಷತೆ ಹಿರಿದಾಗಿರೋದು, ಹಾಗಾಗಿ ಇದು ಕರ್ಮಧಾರೆಯ ಸಮಾಸ. ಬೆಳಗೊಡೆ, ಬಿಳಿಯದಾದ ಪ್ಲಸ್ ಕೊಡೆ, ಕೊಡೆಯ ವಿಶೇಷತೆ ಬಿಳಿಯಾಗಿರೋದು, ಹಾಗಾಗಿ ಇದು ಕರ್ಮಧಾರೆಯ ಸಮಾಸ. ಒಗ್ಗಟ್ಟು, ಒಂದು ಪ್ಲಸ್ ಕಟ್ಟು, ಇದು ದ್ವಿಗು ಸಮಾಸ. ಪೂರ್ವಪದ ಸಂಖ್ಯಾವಾಚಕವಾಗಿದ್ದು ಉತ್ತರ ಪದ ನಾಮಪದವಾಗಿದ್ದರೆ ಅದನ್ನು ನಾವು ದ್ವಿಗು ಸಮಾಸ ಅಂತ ಹೇಳಿ ಕರಿತೀವಿ. ಸಪ್ತಸ್ವರಗಳು, ಸಪ್ತ ಪ್ಲಸ್ ಸ್ವರಗಳು, ಸಪ್ತಸ್ವರಗಳು ದ್ವಿಗು ಸಮಾಸ.
ಇಲ್ಲಿ ಎರಡು ಗಾದೆಗಳನ್ನು ಕೊಟ್ಟಿದ್ದಾರೆ, ಅದನ್ನು ನೀವು ವಿಸ್ತರಿಸಿ ಬರೀಬೇಕು. ಯಾವ್ಯಾವ ಗಾದೆ ಇದೆ ಇದು? ತುಂಬಿದ ಕೊಡ ತುಳುಕುವುದಿಲ್ಲ, ಬೆಳ್ಳಗಿರುವುದೆಲ್ಲ ಹಾಲಲ್ಲ. ಗಾದೆಗಳಿಗೆ ಸಂಬಂಧಪಟ್ಟ ಹಾಗೆ ನಾನು ವಿಡಿಯೋನ ಹಾಕಿದ್ದೀನಿ. ಪ್ಲೇಲಿಸ್ಟಲ್ಲಿ ಹೋಗಿ ಗಾದೆಗಳನ್ನು ನೀವು ಸರ್ಚ್ ಮಾಡಿದಾಗ ಅಲ್ಲಿ ಸಿಗತ್ತೆ. ಅಲ್ಲಿ ಇದನ್ನು ನೋಡಿ ನೀವು ಬರ್ಕೋಬಹುದು ಅಥವಾ ಕೇಳಬಹುದು. ಈ ವಿಡಿಯೋ ಕೇಳಿದ್ದಕ್ಕಾಗಿ ಧನ್ಯವಾದಗಳು.